ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಎಂ ಜಿ ಸರ್. ನಮಸ್ಕಾರ ತಮ್ಮೆಲ್ಲರಿಗೂ. ಟಿ ಇ ಟಿಗಾಗಿ ತಾವೆಲ್ಲರೂ ಆ, ಅತ್ಯದ್ಭುತವಾದಂಥ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ಹಲವಾರು ಪುಸ್ತಕಗಳನ್ನು ಓದ್ತಾ ಇದ್ದೀರಾ, ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೀರಾ, ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ದೀರಾ. ಅದೆಲ್ಲವೂ ತಮಗೆ ಸಹಾಯ ಮಾಡಲಿ, ಅತ್ಯಂತ ಅದ್ಭುತವಾಗಿ ಟಿ ಇ ಟಿ ಪರೀಕ್ಷೆ ತಮ್ಮದಾಗಲಿ ಅಂತ ಆಶಿಸ್ತಾ, ಅದಕ್ಕಿಂತಲೂ ಪೂರ್ವದಲ್ಲಿ ಒಂದು ಟಿ ಇ ಟಿ ಪರೀಕ್ಷೆಯನ್ನು ಬಿಡಿಸಲಿಕ್ಕೆ ಒಂದು ತಂತ್ರವನ್ನು ನಾನು ಐದು ಟಿ ಇ ಟಿ ಪರೀಕ್ಷೆಗಳು ಪಾಸಾಗಿ ಕಂಡುಕೊಂಡಿದ್ದೇನೆ. ಆ ತಂತ್ರವನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಆ ತಂತ್ರವನ್ನು ಬಳಸಿದರೆ ಸಾಧ್ಯವಾದಷ್ಟು ಆ, ನಿಮ್ಮ ಕೈಯಿಂದ ಆಲೋಚನಾ ವಿಧಾನದಲ್ಲಿ ತಪ್ಪಾಗತಕ್ಕಂಥ ಪ್ರಶ್ನೆಗಳು ತಪ್ಪಾಗದೇ ರೀತಿ ಇರೋಕೆ ನಾವು ವಿಚಾರ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಅಂದರೆ, <clears throat> ಪ್ರಮುಖವಾಗಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯ ರಚನೆ ಹೇಗಿದೆ ಅನ್ನೋದನ್ನು ನೋಡೋಣ. ರಚನೆ ಏನಿದೆಪ್ಪ ಈ ರಚನೆಯಲ್ಲಿ? ಪ್ರಮುಖವಾಗಿ ನಾವು ಪೇಪರ್ ಟು ಅಂತ ತೆಗೆದುಕೊಂಡಾಗ ಮೊಟ್ಟ ಮೊದಲಿಗೆ ಪ್ರಥಮ ಭಾಷೆ ಕನ್ನಡ ವಿಷಯ ಇರುತ್ತೆ. ಕನ್ನಡ ವಿಷಯದಲ್ಲಿ ಪ್ರಮುಖವಾಗಿ ಹದಿನೈದು ಪ್ರಶ್ನೆಗಳು ಗದ್ಯ ಪದ್ಯ, ಮುಂದೆ ಹದಿನೈದು ಪ್ರಶ್ನೆಗಳು ಏನಿರ್ತವೆ, ಬೋಧನಾಶಾಸ್ತ್ರ, ಕನ್ನಡ ಬೋಧನಾಶಾಸ್ತ್ರ ಇರ್ತವೆ. ಅದಾದ ನಂತರ ಪ್ರಮುಖವಾಗಿ ಎರಡನೇ ಸೆಕ್ಷನ್ ಬರುತ್ತೆ, ಅಲ್ಲಿ ಆಂಗ್ಲ ಭಾಷೆ, ದ್ವಿತೀಯ ಭಾಷೆ ಆಂಗ್ಲ ಭಾಷೆಯಾಗಿ ತೆಗೆದುಕೊಳ್ತೀವಿ. ಆ ಒಂದು ಆಂಗ್ಲ ಭಾಷೆಯಲ್ಲಿ ನಾವೇನು ಮಾಡ್ತೀವಿ, ಮತ್ತೆ ಹದಿನೈದು ಪ್ರಶ್ನೆಗಳು ಗದ್ಯ ಪದ್ಯಕ್ಕೆ, ಮತ್ತೆ ಉಳಿದ ಹದಿನೈದು ಪ್ರಶ್ನೆಗಳು ಆಂಗ್ಲ ಭಾಷೆಯ ಟೀಚಿಂಗ್ ಪೆಡಗಾಜಿ ಬಗ್ಗೆ ಪ್ರಶ್ನೆಗಳನ್ನು ಕೇಳಿರ್ತಾನೆ. ಇರಲಿ, ಓಕೆ. ಅದಾದ ನಂತರ ಮುಂದೆ ಹೇಗಿದೆ ಪ್ರಶ್ನೆ ಪತ್ರಿಕೆ? ನೆಕ್ಸ್ಟ್ ಏನಿದೆ ಅಂದರೆ ಮನೋವಿಜ್ಞಾನ. ಮನೋವಿಜ್ಞಾನದ ಮೂವತ್ತು ಪ್ರಶ್ನೆಗಳು, ಅಲ್ಲಿ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಅದು ಕೂಡ ಇರಲಿ. ಮುಂದುವರೆದು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನದಲ್ಲಿ ನಾವು ಈಗಾಗಲೇ ಇತಿಹಾಸ, ಭೂಗೋಳ, ಪೌರನೀತಿ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಸಮಾಜಶಾಸ್ತ್ರ, ಹೀಗೆ ಆರು ಉಪಾಂಶಗಳನ್ನು ಪಟ್ಟಿ ಮಾಡ್ತೀವಿ. ಈ ಆರು ಉಪಾಂಶಗಳು ಕೂಡಿ ನಲವತ್ತು ಮಾರ್ಕ್ಸ್ಗಳನ್ನು ಕೇಳ್ತಾರೆ, ನಲವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಮುಂದೆ ಇಪ್ಪತ್ತು ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಬೋಧನಾಶಾಸ್ತ್ರ ಇರುತ್ತೆ. ಓಕೆ, ಇದು normal setup of the T E T examination, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಬಟ್ ಈ ಒಂದು ಪರೀಕ್ಷೆ ಇಷ್ಟು ಕ್ಲಿಷ್ಟವಾಗಲಿಕ್ಕೆ, ಸ್ವಲ್ಪ ತೊಂದರೆ ಕೊಡಲಿಕ್ಕೆ ಈ ಒಂದು ರಚನೆಯನ್ನು ಮಾಡಲಾಗಿದೆ. ಹೇಗೆ ಮಾಡಲಾಗಿದೆ ನೋಡಿ, ಹೇಗೆ ಬಿಡಿಸುವ ವಿಧಾನ ಹೇಗಿದೆ ಅದಂದರೆ, ನಾರ್ಮಲ್ ಆಗಿ ನೋಡಿ, ಯಾವುದೇ ಒಂದು ಒಂದೇ ವಿಷಯದ ಪರೀಕ್ಷೆ ಇದ್ದರೆ ನಾವು ಸಂಪೂರ್ಣವಾಗಿ ಓದಿಕೊಂಡು ಚೆನ್ನಾಗಿ ವಿಚಾರ ಮಾಡಿಕೊಂಡು ಆ ಪರೀಕ್ಷೆಗೆ ಉತ್ತರಗಳನ್ನು ಕೊಡ್ತೀವಿ. ಈಗ ನಾವು ಪರೀಕ್ಷೆಗೆ ಹೋಗ್ತೀವಿ, ಡಿಗ್ರಿಯಲ್ಲಿರ್ಬೋದು, ಪಿ ಯು ಸಿಯಲ್ಲಿರ್ಬೋದು, ಹತ್ತನೇ ತರಗತಿಯಲ್ಲಿರ್ಬೋದು, ಹೋದಾಗ ಏನು ಮಾಡ್ತೀವಿ, ಒಂದು ಪರೀಕ್ಷೆ ಇದೆ ಅಂತಂದರೆ ಅಲ್ಲಿ ಏನು ಮಾಡ್ತೀವಿ, ಕನ್ನಡ ವಿಷಯದ ಪರೀಕ್ಷೆ ಇದೆ, ಕನ್ನಡ ವಿಷಯದ ಪ್ರಶ್ನೆಗಳೇ ಬರ್ತವೆ, ಓಕೆ, ಈಸಿ ಆಗಿಬಿಡುತ್ತೆ. ಇಂಗ್ಲೀಷ್ ವಿಷಯದ ಪ್ರ- ಪತ್ರಿಕೆ ಇದೆ, ಇಂಗ್ಲೀಷ್ ವಿಷಯದ ಪ್ರಶ್ನೆಗಳು ಬರ್ತವೆ, ಈಸಿ ಆಗಿಬಿಡುತ್ತೆ. ಹಾಗೆ ಸಮಾಜ ವಿಜ್ಞಾನ, ಓಕೆ, ಇದು ನಮಗೆ ನಾರ್ಮಲ್ ಈಸಿಯಾಗಿ ಇರ್ತಕ್ಕಂಥ ಸಿಸ್ಟಮ್. ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿವರೆಗೂ ನಾವು ಇದೇ ರೀತಿ ಪರೀಕ್ಷೆ ಬರೆದಿವಿ, ಡಿಗ್ರಿಯಲ್ಲೂ ಇದೇ ರೀತಿ, ಡಿ ಎಡ್ ಬಿ ಎಡ್ನಲ್ಲೂ ಇದೇ ರೀತಿ ಪರೀಕ್ಷೆಗಳನ್ನು ಬರೆದಿದ್ದೀವಿ. ಆದರೆ ಈಗ ಟಿ ಇ ಟಿ ಬರಿಬೇಕಾದ್ರೆ ನಿಮ್ಮ ಮೈಂಡನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಪ್ರಶ್ನೆ ಪತ್ರಿಕೆ ರಚನೆ ಮಾಡತಕ್ಕಂಥ ಸಮಿತಿಯ ಒಂದು ತಂತ್ರ ಇದೆ ಇಲ್ಲಿ. ಏನದು ತಂತ್ರ? ಆ ತಂತ್ರವನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಿಮಗೆ ಆ ಭಾಷೆಯ ಬಗ್ಗೆ ಕೇಳ್ತಾರೆ, ಭಾಷೆಯ ಪರಿಚಯದ ಬಗ್ಗೆ ಕೇಳ್ತಾರೆ. ಅಂದರೆ ಭಾಷೆಯ ಪರಿಚಯ ಅಂದ್ರೆ ಏನು? ಒಂದು ಗದ್ಯವನ್ನು ಅರ್ಥೈಸ್ಕೊಂಡು ಗ್ರಹಿಸಿಕೊಂಡು ಹೇಗೆ ಉತ್ತರಿಸ್ತಾರೆ, ಒಂದು ಪದ್ಯವನ್ನು ಅರ್ಥೈಸ್ಕೊಂಡು ಗ್ರಹಿಸಿಕೊಂಡು ಹೇಗೆ ಉತ್ತರಿಸ್ತಾರೆ, ಅದರಲ್ಲೇ ಎರಡು ಮೂರು ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೊಡ್ತಾರೆ. ಇದು ಒಂದು ಪಾರ್ಟ್. ಅದಾದ ನಂತರ ಒಮ್ಮೆಗೆ ಅವರು ಎಲ್ಲಿಗೆ ತೆಗೆದುಕೊಂಡು ತೆಗೆದುಕೊಂಡು ಬರ್ತಾರೆ ನಿಮ್ಮ ಮೆದುಳನ್ನು? ಬೋಧನಾಶಾಸ್ತ್ರಕ್ಕೆ ತಂದುಬಿಟ್ಟು, ಆ ವಿಷಯದ ಬೋಧನಾಶಾಸ್ತ್ರಕ್ಕೆ. ಬೋಧನಾಶಾಸ್ತ್ರವೇ ಬೇರೆ, ಆ ವಿಷಯವೇ ಬೇರೆ. ಬೋಧನಾಶಾಸ್ತ್ರಕ್ಕೂ ವಿಷಯಕ್ಕೂ ಬಹಳ ಅಂತರ ಇದೆ. ವಿಷಯವನ್ನು ನಾರ್ಮಲಾಗಿ ಓದ್ತೀವಿ, ಬೋಧನಾಶಾಸ್ತ್ರವನ್ನು ಈ ಓದಿರ್ತಕ್ಕಂಥ ವಿಷಯಕ್ಕೆ ಮನೋವೈಜ್ಞಾನಿಕ ತತ್ವಗಳನ್ನು, ಬೋಧನೆಯ ವಿಧಾನಗಳನ್ನು ತೆಗೆದುಕೊಂಡು ಈ ಒಂದು ಶಾಸ್ತ್ರಕ್ಕೆ ನಾವು ಅಪ್ಲೈ ಮಾಡ್ತೀವಿ. ಆವಾಗ ಅದು ಬೋಧನಾಶಾಸ್ತ್ರವಾಗಿ ಪರಿವರ್ತನೆ ಆಗುತ್ತೆ. ಆ ರೀತಿ ಮಾಡ್ತಾರೆ. ಅದಾದ ನಂತರ ಆಂಗ್ಲ ಭಾಷೆ ಗದ್ಯ ಪದ್ಯ ಬಿಡಿಸಿ ಅಂತ ಹೇಳ್ತಾರೆ, ಮತ್ತೆ ಬೋಧನಾಶಾಸ್ತ್ರ ಹೇಳ್ತಾರೆ, ಆಮೇಲೆ ಮನೋವಿಜ್ಞಾನ ಹೇಳ್ತಾರೆ, ಆಮೇಲೆ ಸಮಾಜ ವಿಜ್ಞಾನ, ಮತ್ತೆ ಬೋಧನಾಶಾಸ್ತ್ರ. ಟೋಟಲಿ ಈ ಸಿರೀಸಲ್ಲಿ ಏನು ಮಾಡಲಾಗಿದೆ ಅಂದರೆ, ಒಂದು ವಿಷಯ ಬೋಧನಾಶಾಸ್ತ್ರ, ವಿಷಯ ಬೋಧನಾಶಾಸ್ತ್ರ, ವಿಷಯ ಬೋಧನಾಶಾಸ್ತ್ರ, ಹೀಗೆ ಅಡ್ಜಸ್ಟ್ ಜಂಬಲ್ಡ್ ಮಾಡಿಬಿಟ್ಟಿದ್ದಾರೆ ಈ ಸಿಸ್ಟಮನ್ನು. Totally T E T question paper ಈ ರೀತಿ ಜಂಬಲ್ಡ್ ಆಗಿ ರಚನೆ ಆಗಿದೆ. ಅದಕ್ಕಾಗಿ ನೀವು ಅಂಕಗಳನ್ನು ಪಡಿಲೇಬೇಕು, ನೂರಕ್ಕೆ ನೂರರಷ್ಟು ನಾನು ಟಿ ಇ ಟಿ ಪಾಸ್ ಆಗಲೇಬೇಕು ಮತ್ತು ಒಳ್ಳೆಯ ವಿಧಾನದಲ್ಲಿ ಬಿಡಿಸಬೇಕು, ಹೆಚ್ಚು ಅಂಕಗಳು ನನಗೆ ಬರಬೇಕು, ಯಾವುದೇ ತಪ್ಪುಗಳನ್ನು ಮಾಡಬಾರ್ದು. ಅಂದರೆ ನಾನೊಂದು ತಂತ್ರ ಹೇಳ್ತೇನೆ, ಅದನ್ನು ಬಳಸಿ. ಸತ್ಯವಾಗಲೂ ಈ ತಂತ್ರದಿಂದ ನಿಮಗೆ ಪರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಹಂತದಲ್ಲಿ ಎಷ್ಟು ಸರಳವಾಗಿ ಬಿಡಿಸಿಬಿಟ್ಟೆ, ಎಷ್ಟು ಅದ್ಭುತವಾಗಿತ್ತು ಪರೀಕ್ಷೆ ಅಂತ ಅನುಭವ ಆಗಬೇಕಾದ್ರೆ ಈ ತಂತ್ರವನ್ನು ಅನುಸರಿಸಬೇಕು. ಏನದು ತಂತ್ರ? ಒಟ್ಟು ವಿಷಯಾಂಶಗಳನ್ನು ಬೇರ್ಪಡಿಸಿಕೊಂಡು ಒಂದು ಕಡೆ ಮಾಡ್ಕೊಳ್ಳೋಣ, ಒಟ್ಟು ಬೋಧನಾಶಾಸ್ತ್ರಗಳನ್ನು ಬೇರ್ಪಡಿಸಿಕೊಂಡು ಒಂದು ಕಡೆ ಮಾಡ್ಕೊಳ್ಳೋಣ. ಹಾಗಾದರೆ ಯಾವ ಆರ್ಡ್ರಲ್ಲಿ ಬಿಡಿಸಬೇಕು ನೋಡಿ. ಮೊಟ್ಟ ಮೊದಲು ಬಿಡಿಸಬೇಕಾಗಿದ್ದು ಕನ್ನಡ ಗದ್ಯ ಪದ್ಯ. ನೆನ್ಪಿಡಿ, ಕನ್ನಡ ಗದ್ಯ ಪದ್ಯ ಮೊಟ್ಟ ಮೊದಲಿಗೆ, ಎರಡನೇದಾಗಿ ಇಂಗ್ಲೀಷ್ ಗದ್ಯ ಪದ್ಯ, ಮೂರನೇದಾಗಿ ಸಮಾಜ ವಿಜ್ಞಾನದ ನಲವತ್ತು ಪ್ರಶ್ನೆಗಳು ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇದೊಂದು ಬಂಡಲ್ ಆಗಿಬಿಡ್ತು, ಎಪ್ಪತ್ತು ಪ್ರಶ್ನೆಗಳು ಸಪರೇಟ್ ಆಗಿಬಿಟ್ಟು, ಇನ್ನು ಉಳಿದದ್ದು ಎಂಬತ್ತು ಪ್ರಶ್ನೆಗಳು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ಈಗ ಸ್ಟಾರ್ಟ್ ಮಾಡಿ. ಬೋಧನಾಶಾಸ್ತ್ರವನ್ನು ಹಿಡಿಯೋಕ್ಕಿಂತ ಪೂರ್ವದಲ್ಲಿ ಮನೋವಿಜ್ಞಾನವನ್ನು ಬಿಡಿಸಿ. ಮನೋವಿಜ್ಞಾನದ ವಿಷಯ ಮತ್ತು ಬೋಧನಾ ವಿಧಾನಗಳು, ತತ್ವಗಳು, ಸಿದ್ಧಾಂತಗಳೆಲ್ಲವನ್ನು ಓದಿಬಿಡ್ತೀರಾ. ಈ ಎಲ್ಲ ಮನೋವಿಜ್ಞಾನದ ಕಾನ್ಸೆಪ್ಟ್ಗಳನ್ನು ಓದಿದ ನಂತರ ನಿಮ್ಮ ಮೆದುಳು ಆ ಮನೋವಿಜ್ಞಾನವನ್ನು ಅನ್ವಯಿಸಲಿಕ್ಕೆ ಪ್ರಾರಂಭ ಮಾಡುತ್ತೆ. ಅನ್ವಯ ಹೇಗೆ ಮಾಡಬೇಕು ಅನ್ನುವ ವಿಚಾರ ಮಾಡುತ್ತೆ. ಆ ವಿಚಾರದ ಅಡಿಯಲ್ಲಿ ಬೋಧನಾಶಾಸ್ತ್ರದ ಪ್ರಶ್ನೆ ಪತ್ರಿಕೆ ತಂದುಬಿಡಿ. ಕನ್ನಡ ಬೋಧನಾಶಾಸ್ತ್ರ ಬಂದುಬಿಡಲಿ, ಇಂಗ್ಲೀಷ್ ಬೋಧನಾಶಾಸ್ತ್ರ ಬಂದುಬಿಡಲಿ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಬಂದುಬಿಡಲಿ, ಈ ಮನೋವಿಜ್ಞಾನದ ಬೆಳಕಿನಲ್ಲಿ ಈ ಬೋಧನಾಶಾಸ್ತ್ರ ನಮಗೆ ಕ್ಲಿಯರ್ ಆಗಿ ಕಾಣುತ್ತೆ. ಮನೋವಿಜ್ಞಾನದ ಬೆಳಕಿನಲ್ಲಿ ಬೋಧನಾಶಾಸ್ತ್ರದ ದಾರಿ ಸಿಗುತ್ತೆ. ಆಗ ನೀವು ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗಿಯೂ ಬೋಧನಾಶಾಸ್ತ್ರದ ಪ್ರಶ್ನೆಗಳ ಒಂದು ಪ್ರಶ್ನೆಯನ್ನು ತಪ್ಪು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕೆ? ಮನೋವಿಜ್ಞಾನದ ಬೆಳಕಿದೆ, ಆ ಬೆಳಕಿನ ದಾರಿಯಲ್ಲಿ ನಡೀತಾ ಇದ್ದೀರಾ, ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ.
ಹೀಗೆ ಎರಡೂ ವಿಭಾಗ ಮಾಡಿಕೊಂಡು ಎಲ್ಲ ವಿಷಯಾಂಶಗಳು ಒಂದು ಕಡೆ ಎಪ್ಪತ್ತು ಅಂಕಗಳು. ಇನ್ನೊಮ್ಮೆ ನೋಡಿ, ಗದ್ಯ ಪದ್ಯ ಹದಿನೈದು ಕನ್ನಡ, ಗದ್ಯ ಪದ್ಯ ಹದಿನೈದು ಇಂಗ್ಲೀಷ್, ಮತ್ತು ಸಮಾಜ ವಿಜ್ಞಾನ ನಲವತ್ತು, seventy marks, fifteen fifteen forty seventy marks. Okay, ಈ ಕಡೆ ಏಯ್ಟಿ ಮಾರ್ಕ್ಸ್ ಇಟ್ಕೊಳ್ಳಿ. ಮನೋವಿಜ್ಞಾನ ಮಧ್ಯದಲ್ಲಿ ಇಟ್ಕೊಳ್ಳಿ, ಮನೋವಿಜ್ಞಾನ ಮನೋವಿಜ್ಞಾನದ ತರ್ಟಿ ಮಾರ್ಕ್ಸ್. ನೆಕ್ಸ್ಟ್ ಈ ಕಡೆ ಬನ್ನಿ, ಕನ್ನಡದ ಬೋಧನಾ ವಿಧಾನ ಹದಿನೈದು, ಇಂಗ್ಲೀಷ್ ಬೋಧನಾ ವಿಧಾನ ಹದಿನೈದು, ಮುಂದೆ ಸಮಾಜ ವಿಜ್ಞಾನ ಬೋಧನಾ ವಿಧಾನ ಹದಿನೈದು. Okay, done. ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ನೂರಕ್ಕೆ ನೂರಷ್ಟು ನಿಮಗೆ ಸಹಾಯವಾಗಲಿದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಈ ತಂತ್ರವನ್ನು ಬಳಸಿ ಆನಂತರ ಕಮೆಂಟ್ ಮಾಡಿ ಏ ಯಾವ ರೀತಿ ಆಯಿತು ಪರೀಕ್ಷೆ ಅಂತೇಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. Thank you for all for T your T E T examination.